ಸಗಣಿಗೆ ಕಲ್ಲು ಹಾಕಲ್ಲ ಅನ್ನುವಂಥ ಹೇಳಿಕೆಯನ್ನ ಹಿಂದೂ ಹುಲಿ ಯತ್ನಾಳ್ ಅವರು ಕೊಟ್ಟಿದ್ದಾರೆ. ಜಾರಕಿಹೊಳಿ ಶೀತಲ ಸಮರಕ್ಕೆ ತುಪ್ಪವನ್ನ ಸುರಿದಿದ್ದಾರೆ ಯತ್ನಾಳ್. ಡಿಕೆಶಿ, ಸತೀಶ್ ಜಾರಕಿಹೊಳಿ ಇವ್ರು ಯಾರೂ ಕೂಡ ಮುಂದಿನ ಸಿಎಂ ಆಗೋದಿಲ್ವಂತೆ. ರಾಜ್ಯದ ಸಾರಥ್ಯವನ್ನ ಬೇರೊಬ್ಬರ ಕೈಗೆ ಸಿಗುತ್ತೆ ಅನ್ನುವಂಥ ಭವಿಷ್ಯವನ್ನ ಯತ್ನಾಳ್ ಅವರು ನುಡಿದಿದ್ದಾರೆ. ನಮಸ್ಕಾರ, ರೆಬಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಸಗಣಿಗೆ ಕಲ್ಲು ಹಾಕಲ್ಲ ಅನ್ನುವಂಥ ಹೇಳಿಕೆಯನ್ನ ಹಿಂದೂ ಹುಲಿ ಯತ್ನಾಳ್ ಅವರು ಕೊಟ್ಟಿದ್ದಾರೆ. ಹೌದು, ಜಾರಕಿಹೊಳಿ ಶೀತಲ ಸಮರಕ್ಕೆ ತುಪ್ಪವನ್ನ ಸುರಿದಿದ್ದಾರೆ ಯತ್ನಾಳ್. ಡಿಕೆಶಿ, ಸತೀಶ್ ಜಾರಕಿಹೊಳಿ ಇವ್ರು ಯಾರೂ ಕೂಡ ಮುಂದಿನ ಸಿಎಂ ಆಗೋದಿಲ್ವಂತೆ. ಹಾಗಾದ್ರೆ ಮುಂದಿನ ಮುಖ್ಯಮಂತ್ರಿ ಯಾರು? ರಾಜ್ಯದ ಸಾರಥ್ಯವನ್ನ ಬೇರೊಬ್ಬರ ಕೈಗೆ ಸಿಗುತ್ತೆ ಅನ್ನುವಂಥ ಭವಿಷ್ಯವನ್ನ ಯತ್ನಾಳ್ ಅವರು ನುಡಿದಿದ್ದಾರೆ. ಹೌದು, ನವೆಂಬರ್ ಕ್ರಾಂತಿ ಅನ್ನುವಂಥ ಗುಮ್ಮ ಈಗ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಬಹುವಾಗಿ ಕಾಡ್ತಾ ಇದೆ. ಅದೆಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಈಗ ಯಾವುದೇ ನ್ಯೂಸ್ ಚಾನೆಲ್ಗಳನ್ನ ಓಪನ್ ಮಾಡಿದ್ರೂ ಕೂಡ ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ. ಏನಪ್ಪಾ ನವೆಂಬರ್ ಕ್ರಾಂತಿ ಅಂತಂದ್ರೆ, ನವೆಂಬರ್ ಇಪ್ಪತ್ತನೇ ತಾರೀಕು ರಾಹುಲ್ ಗಾಂಧಿ ಅವರು ಬರ್ತಿದ್ದಾರೆ. ನವೆಂಬರ್ ಇಪ್ಪತ್ತರಂದು ಏನಾದ್ರೂ ಚರ್ಚೆ ಆಗುತ್ತಾ? ಸಿದ್ದರಾಮಯ್ಯನವರು ಅವರ ಸ್ಥಾನವನ್ನ ತ್ಯಜಿಸಿ ಆ ಸ್ಥಾನವನ್ನ ಬೇರೊಬ್ಬರಿಗೆ ಬಿಟ್ಕೊಡ್ತಾರಾ ಅನ್ನೋದೇ ನವೆಂಬರ್ ಕ್ರಾಂತಿ. ಈಗ ನಾವು ಒಂದ್ ಕಡೆ ಗಮನಿಸ್ತಾ ಇದ್ದೀವಿ, ಬಿಹಾರದ ವಿಧಾನಸಭಾ ಚುನಾವಣೆ ಮುಗಿದ ಬೆನ್ನಲ್ಲೇ ಈಗ ಕರ್ನಾಟಕ ರಾಜಕೀಯದಲ್ಲೂ ಕೂಡ ಮಹತ್ವದ ಬದಲಾವಣೆ ಆಗುವುದು ಸತ್ಯ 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 ಅಂತ ಕಾಂಗ್ರೆಸ್ನ ನಾಯಕರೇ ಹೇಳ್ತಿದ್ದಾರೆ. ನಾವು ನೀವು ಹೇಳ್ತಾ ಇಲ್ಲ, ಕಾಂಗ್ರೆಸ್ನ ನಾಯಕರೇ ಸ್ವತಃ ಇನಿಷಿಯೇಟಿವ್ ತಗೊಂಡು ಹೇಳಿಕೆಯನ್ನ ಕೊಡ್ತಿದ್ದಾರೆ. ಹಾಗಾಗಿ ಸ್ವಾಭಾವಿಕವಾಗಿ ಇದಕ್ಕೆ ರೆಕ್ಕೆ ಪುಕ್ಕ ಸುದ್ದಿಗಳು ಹುಟ್ಕೊಳ್ತಾ ಇರುವಂಥದ್ದು. ಯಾವಾಗ ವಿಜಯಪುರದ ಶಾಸಕ ಮತ್ತು ಬಿಜೆಪಿಯ ಉಚ್ಚಾಟಿತ Basangouda Patil Yatnal ಅವರು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರನ್ನ ಟೀಕೆ ಮಾಡ್ತಾ ಬರ್ತಾ ಇದ್ರು. ಟೀಕೆ ಮಾಡ್ತಾ ಮಾಡ್ತಾ ಹೆಂಗೆ ಅಂತಂದ್ರೆ, ಬಿಜೆಪಿಯಲ್ಲಿ ಮುಖ್ಯವಾಗಿ ಸ್ವಪಕ್ಷದ ನಾಯಕರನ್ನೇ, ಮುಖ್ಯವಾಗಿ ಬಿ ಎಸ್ ಯಡಿಯೂರಪ್ಪನವರಾಗಿರ್ಬೋದು, ಬಿ ವೈ ವಿಜಯೇಂದ್ರ ಅವರಾಗಿರ್ಬೋದು, ಇವರ ವಿರುದ್ಧ ಯಾವಾಗ್ಲೂ ಕೂಡ ಸೆಟೆದು ನಿಲ್ತಾನೆ ಇರ್ತಾರೆ. ಇವರ ವಿರುದ್ಧ ಯಾವಾಗ್ಲೂ ಕೂಡ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಅವರಿಗೆ ಬಿಜೆಪಿಯಿಂದ ಉಚ್ಚಾಟನೆ ಮಾಡಲಾಯಿತು. ಕಾಂಗ್ರೆಸ್ನಲ್ಲಿ ಮುಂದಿನ ಮುಖ್ಯಮಂತ್ರಿ ಬಗ್ಗೆಯೂ ಕೂಡ ಈಗ ಮಾತಾಡಿದ್ದಾರೆ. ಬಿಜೆಪಿಯವರನ್ನ ಸೈಡ್ ಲೈನ್ ಮಾಡಿ ಈಗ ಕಾಂಗ್ರೆಸ್ ಮುಖ್ಯಮಂತ್ರಿ ಬಗ್ಗೆ ಮಾತಾಡಿದ್ದಾರೆ.
ಮುಖ್ಯಮಂತ್ರಿ ಯಾರಾಗ್ತಾರೆ ಸರ್ ಅಂತ ಮಾಧ್ಯಮದ ಪ್ರತಿನಿಧಿಗಳು ಹೋಗಿ ಕೇಳಿದಾಗ ಶಾಕಿಂಗ್ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ. ನೋಡಿ, ಬೆಳಗಾವಿಯ ಪ್ರತಿಷ್ಠಿತ ಜಾರಕಿಹೊಳಿ ಕುಟುಂಬಕ್ಕೂ ಡಿ ಕೆ ಶಿವಕುಮಾರ್ ಅವರ ನಡುವೆ ಸಂಬಂಧ ಅಷ್ಟಕ್ಕಷ್ಟೇ, ಅದೆಲ್ರಿಗೂ ಕೂಡ ಗೊತ್ತಿದೆ. ರಾಜ್ಯ ರಾಜಕೀಯದಲ್ಲಿ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ ಇದು. ಸತೀಶ್ ಜಾರಕಿಹೊಳಿ ಮತ್ತು ಡಿ ಕೆ ಶಿವಕುಮಾರ್ ಶೀತಲ ಸಮರ ಆರಂಭ ಆಗೋದಕ್ಕೂ ಕಾರಣ ಆಗಿದೆ ಈ ಹಿಂದೆ ನಡೆದಂತಹ ಸಹಕಾರ ಸಂಘದ ಚುನಾವಣೆ. ಈಗ ಇದು ಮತ್ತೊಂದು ಸ್ವರೂಪವನ್ನ ಪಡ್ಕೊಳ್ತಾ ಇದೆ. ರಾಜ್ಯದಲ್ಲಿ ಈಗ ಚರ್ಚೆಯಲ್ಲಿ ಇರುವಂತಹ ಯಾವ ನಾಯಕರು ಮುಂದಿನ ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಶಾಸಕ Basangouda Patil Yatnal ಅವರು ಭವಿಷ್ಯವನ್ನ ನುಡಿದಿದ್ದಾರೆ. ಕಾರಣ ಇಷ್ಟೇ, ಈಗ ಹೆಂಗೆ ಅಂತಂದ್ರೆ ಇಬ್ರು ಕೂಡ ಆ, ವೈರಿಗಳು, ಬದ್ಧ ವೈರಿಗಳವರು. ಅವರಿಬ್ಬರಲ್ಲೂ ಕೂಡ ಒಂದು ರೀತಿಯಾದಂತಹ ಸಮರ ಇದೆ, ಶೀತಲ ಸಮರ ಇದೆ. ಒಬ್ಬರನ್ನ ಕಂಡ್ರೆ ಒಬ್ರಿಗಾಗುವುದಿಲ್ಲ. ರಮೇಶ್ ಜಾರಕಿಹೊಳಿ ಅವರ ವಿಚಾರದಲ್ಲಿ ಅಂದ್ರೆ ಏನೋ ಸೆಕ್ಸ್ ಸ್ಕ್ಯಾಂಡಲ್ ವಿಡಿಯೋಸ್ಗಳನ್ನ ಡಿ ಕೆ ಶಿವಕುಮಾರ್ ಅವರೇ ರಿಲೀಸ್ ಮಾಡಿಸಿದ್ರು ಅಂತ ದೊಡ್ಡ ಮಟ್ಟದಲ್ಲಿ ಸದ್ದು ಗದ್ದಲವನ್ನ ಉಂಟು ಮಾಡ್ತು. ಅಣ್ಣನಿಗೆ ಹೀಗಾಯ್ತಲ್ಲ ಅನ್ನುವಂಥ ನೋವಿನಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಸೇಡನ್ನ ತೀರಿಸ್ಕೊಳ್ಳೋದಕ್ಕೆ ಈಗಲೂ ಕೂಡ ತುದಿಗಾಲಿನಲ್ಲಿ ನಿಂತಿದ್ದಾರೆ. ಆದ್ರೆ ಅವರ ಮಾತಿನಲ್ಲಿ ಅಥವಾ ಅವರ ಮುಖ ಚಹರೆಯಲ್ಲಿ ಅದು ಕಾಣಿಸೋದಿಲ್ಲ. ಆದ್ರೆ ಒಳಗೊಳಗೆ ಕತ್ತಿ ಮಸಿತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಬಟ್ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಆ ವಿಡಿಯೋಸ್ ಗಳನ್ನ ರಿಲೀಸ್ ಮಾಡಿಸಿದ್ರು ಅಥವಾ ಯಾರು ಮಾಡಿಸಿದ್ರು ಗೊತ್ತಿಲ್ಲ, ಬಟ್ ಆರೋಪ ಮಾತ್ರ ಡಿ ಕೆ ಶಿವಕುಮಾರ್ ಮೇಲೆ ಇದೆ. ಇದನ್ನ ಈಗ ಕಾರಣವಾಗಿ ತಗೊಂಡು ಯತ್ನಾಳ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕಂತಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ತಲೆಯಲ್ಲಿರುವಂತಹ ಹೆಸರು ಬೇರೆನೆ, ಡಿ ಕೆ ಶಿವಕುಮಾರ್ ಅವರ ಹೆಸರು ಇಲ್ಲ, ಸತೀಶ್ ಜಾರಕಿಹೊಳಿ ಅವರ ಹೆಸರು ಕೂಡ ಇಲ್ಲ. ಅವರ ಹೆಸರನ್ನ ಫೈನಲ್ ಮಾಡಿದ್ದಾರೆ, ನನಗೆ ಗೊತ್ತಿದೆ ಅದು. ಯತ್ನಾಳ್ ಹೇಳ್ತಾ ಇದ್ದು ಕರ್ನಾಟಕ ಕಾಂಗ್ರೆಸ್ನಲ್ಲಿ ಸಮಸ್ಯೆ ಇರೋದಿಲ್ಲ, ಯಾಕಂದ್ರೆ ಅವರನ್ನ ಮುಂದಿನ ಸಿಎಂ ಮಾಡಿದ್ರೆ ಎಲ್ಲವೂ ಕೂಡ ಎಲ್ಲರೂ ಕೂಡ ಸುಮ್ಮನೆ ಇರ್ತಾರೆ. ಹಾಗಾದ್ರೆ ಆ ಹೆಸರು ಯಾವ್ದಪ್ಪ? ಯತ್ನಾಳ್ ಅವರು ಹೇಳ್ತಾ ಇರುವಂತಹ ಹೆಸರು ಯಾವುದು ಅಂತಂದ್ರೆ ಅದು ಎಲ್ರಿಗೂ ಕೂಡ ಇಷ್ಟ ಆಗುವಂತಹ ಹೆಸರಂತೆ. ನಾವು ಕೂಡ ಆಲೋಚನೆ ಮಾಡ್ಬೇಕಾಗುತ್ತೆ. ಯಾಕಂತಂದ್ರೆ ಈಗ ಚರ್ಚೆಯಲ್ಲಿ ಇರುವಂತಹ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಥವಾ ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿ ಇವರೊಬ್ಬರಲ್ಲೂ ಯಾರನ್ನೂ ಕಾಂಗ್ರೆಸ್ ಹೈಕಮಾಂಡ್ ಮುಂದಿನ ಸಿಎಂ ಅನ್ನಾಗಿ ಮಾಡೋದಿಲ್ಲ, ಬರ್ದಿಟ್ಕೊಂಡ್ಬಿಡಿ. ಅಷ್ಟೇ ಅಲ್ಲದೆ ಸಂತೋಷ್ ಲಾಡ್ ಆಗಿರ್ಲಿ, ಎಂ ಬಿ ಪಾಟೀಲ್ ಆಗಿರ್ಲಿ ಅಥವಾ ಡಾಕ್ಟರ್ ಜಿ ಪರಮೇಶ್ವರ್ ಅವರಾಗಿರ್ಲಿ, ಇವರ ವಿರುದ್ಧ ಕೂಡ ನಾನು ಹೇಳಿಕೆಗಳನ್ನ ಕೊಡ್ತೀನಿ. ಯಾಕಂತಂದ್ರೆ ಇವ್ರು ಯಾರು ಕೂಡ ಸಮರ್ಥರಲ್ಲ, ರಾಜ್ಯವನ್ನ ಲೂಟಿ ಮಾಡುವಂತ ಕೆಲಸವನ್ನ ಒಳಗೊಂಡೊಳಗೆ ಮಾಡ್ತಿದ್ದಾರೆ. ಅವ್ರನ್ಯಾರ್ರಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರ್ಸೋಕ್ ಇಷ್ಟಪಡ್ತಾರೆ? ಅವ್ರ್ಯಾರು ಕೂಡ ಮುಂದಿನ ಮುಖ್ಯಮಂತ್ರಿ ಆಗೋದಿಲ್ಲ. ನಾನೇನ್ ಕಾಂಗ್ರೆಸ್ ವಕ್ತಾರನಲ್ಲ, ಆದ್ರೆ ನನಗಿರುವ ಮಾಹಿತಿಯ ಪ್ರಕಾರ ಈಗ ಬದಲಾವಣೆಯಲ್ಲಿ ಇರುವಂತಹ ಯಾವ ಹೆಸರು ಕೂಡ ಮುಂದಿನ ಮುಖ್ಯಮಂತ್ರಿ ಹುದ್ದೆಗೆ ಬರೋದಿಲ್ಲ. ನಾನ್ ಹೇಳ್ತೀನಿ ನೋಡಿ ಒಂದೇ ಹೆಸರನ್ನ, ಆ ಹೆಸರು ಮುನ್ನೆಲೆಗೆ ಬರುತ್ತೆ. ಆ ಹೆಸರಿಗೆ ಅದರದ್ದೇ ಆದಂತಹ ತಾಕತ್ತಿದೆ.
ಆ ಹೆಸರನ್ನ ಹೇಳಿದ್ರೆ ಎಲ್ಲರೂ ಕೂಡ ಖುಷಿ ಪಡ್ತೀರಿ. ಹೌದ್ರಿ, ದಲಿತ ಸಮುದಾಯದ ನಾಯಕನಿಗೆ ಒಂದು ಸ್ಥಾನಮಾನ ಸಿಗುತ್ತಂತೆ ಯಾರ್ ತಾನೇ ಇಚ್ಛಿಸೋದಿಲ್ಲ. ಆ ದಲಿತ ಸಮುದಾಯದ ನಾಯಕನೇ ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಮುಂದಿನ ಮುಖ್ಯಮಂತ್ರಿ, ಅವರೇ ಬ್ಲಾಕ್ ಹಾರ್ಸ್ ಆಗಿ ಬರ್ತಾರೆ ಅಂತ Basangouda Patil Yatnal ಅವರು ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರು ಎಐಸಿಸಿ ಅಧ್ಯಕ್ಷ, ಈಗ ಇವರು ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಆಸೆ ಪಡ್ತಾರ ಗೊತ್ತಿಲ್ಲ, ಯತ್ನಾಳ್ ಅವರು ಮಾತ್ರ ಹೇಳ್ತಿದ್ದಾರೆ. ಅಸಲಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಹಿಂದಿನಿಂದಲೂ ಕೂಡ ಕೇಳಿ ಬರ್ತಾ ಇತ್ತು. ಅವರ ಹೆಸರನ್ನ ಅಂತಿಮಗೊಳಿಸಿದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಇದೇ ಎನ್ನಲಾಗ್ತಾ ಇರುವಂತಹ ಯಾವ ಬಣವೂ ಕೂಡ ತಕರಾರು ಎತ್ತೋದಿಲ್ಲ, ಎಲ್ಲರೂ ಕೂಡ ಸೈಲೆಂಟ್ ಆಗ್ತಾರೆ, ಎಲ್ಲರೂ ಕೂಡ ಗಪ್ಚುಪ್ ಆಗ್ತಾರೆ. ಈಗ ಅದಕ್ಕೆ ಪೂರಕ ಎನ್ನುವಂತೆ ಯತ್ನಾಳ್ ಕೂಡ ಅವರ ಹೆಸರನ್ನೇ ಉಲ್ಲೇಖ ಮಾಡಿದ್ದಾರೆ. ವೋಟ್ ಚೋರಿ ಸಂಬಂಧ ರಾಹುಲ್ ಗಾಂಧಿ ದೊಡ್ಡ ಮಟ್ಟದ ಹೋರಾಟವನ್ನ ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲಿ ಇಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇದ್ವು. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಏನು ತಕರಾರನ್ನ ಎತ್ತಿರ್ಲಿಲ್ಲ ಅನ್ನುವಂತಹ ಮಾತುಗಳು ಕೂಡ ಚಾಲ್ತಿಯಲ್ಲಿದ್ವು. ಆದ್ರೆ ವಯಸ್ಸಿನ ಕಾರಣಕ್ಕಾಗಿ ಮಲ್ಲಿಕಾರ್ಜುನ್ ಖರ್ಗೆ ಮುಖ್ಯಮಂತ್ರಿ ಹುದ್ದೆ ಒಲ್ಲೆ ಅಂತಿದ್ದಾರೆ ಅನ್ನುವ ಮಾತುಗಳು ಕೂಡ ಕಾಂಗ್ರೆಸ್ ಪಡಸಾಲಿಯಲ್ಲಿ ಕೇಳಿ ಬರ್ತಾ ಇದೆ. ಇವರನ್ನ ಹೊರತುಪಡಿಸಿ ಬೇರೆ ಹೆಸರನ್ನ ಸೂಚಿಸಿದ್ರೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ತಾರಕಕ್ಕೆ ಏರುತ್ತೆ, ಅದು ಸಾಧ್ಯತೆ ಹೆಚ್ಚಿದೆ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ತಿಳಿದಿದೆ ಅನ್ನುವ ಮಾತುಗಳು ಈಗ ಯತ್ನಾಳ್ ಅವರು ಹೇಳ್ತಾ ಇರುವಂತದ್ದು. ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗೋದಿಲ್ಲ, ಸತೀಶ್ ಜಾರಕಿಹೊಳಿ ಕೂಡ ಮುಖ್ಯಮಂತ್ರಿ ಆಗೋದಿಲ್ಲ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅಂತ ವಿಜಯಪುರ ಶಾಸಕ Basangouda Patil Yatnal ಅವರು ಹೇಳಿರುವಂತದ್ದು. ನವೆಂಬರ್ ಕ್ರಾಂತಿ ನಾಯಕತ್ವದ ಬದಲಾವಣೆ ಬಗ್ಗೆಯೂ ಕೂಡ ಬೆಳಗಾವಿಯಲ್ಲಿ ಮಾಧ್ಯಮಗಳ ಜೊತೆ ಮಾತಾಡಿದ್ರು. ಸ್ಪರ್ಧೆಯಲ್ಲಿ ಇರುವ ಯಾವ ನಾಯಕರು ಕೂಡ ಸಿಎಂ ಆಗೋದಿಲ್ಲ ಕಣ್ರಿ, ನಾನು ಹೇಳ್ತಾ ಇದ್ದೀನಿ. ರಾಜ್ಯದ ಸಾರಥ್ಯ ಬೇರೊಬ್ಬರ ಕೈಗೆ ಸಿಗುತ್ತೆ. ರಾಷ್ಟ್ರೀಯ ಅಧ್ಯಕ್ಷರಾಗಿ ಒಂದು ಬಾರಿಯಾದ್ರೂ ಸಿಎಂ ಆಗ್ಬೇಕು ಅಂತ ಕುಳಿತಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರಿಗೆ ಅಲ್ಲಿ ಏನು ಕೆಲಸ ಇಲ್ಲ, ಉತ್ಪನ್ನ ಇಲ್ಲ ಅಂತ ವ್ಯಂಗ್ಯವಾಡಿದ್ರು. ಸಿಎಂ ಪುತ್ರನ ಮೂಲಕ ಬೆಳಗಾವಿಗೆ ಬಂದು ಸತೀಶ್ ಜಾರಕಿಹೊಳಿ ಹೆಸರನ್ನ ಹೇಳಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಅವರನ್ನ ಸಿಎಂ ಮಾಡಿದ್ರೆ ನಮ್ಮ ಕಡೆಯಿಂದ ಸತೀಶ್ ಜಾರಕಿಹೊಳಿ ಮಾಡಬೇಕು ಅಂತ ಪುತ್ರನ ಮೂಲಕ ಹೇಳಿಸಿದ್ದಾರೆ. ನಾಯಕತ್ವ ಬದಲಾವಣೆ ಮುಂದುವರಿಯುತ್ತೆ. ಯಾಕಂತಂದ್ರೆ ನಾಯಕತ್ವ ಬದಲಾವಣೆ ಗೊತ್ತಾಗಿದ್ರಿಂದ ಹೈಕಮಾಂಡ್ ಮನಸ್ಸನ್ನ ಮನಸ್ಸು ಮಾಡಿದ್ರೆ, ಹೈಕಮಾಂಡ್ ಏನಾದ್ರೂ ಮನಸ್ಸು ಮಾಡಿದ್ರೆ ಮುಂದುವರಿತೀನಿ ಅನ್ನುವಂಥ ಮಾತುಗಳನ್ನ ಹೇಳೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ರಾಜ್ಯದಲ್ಲಿ ನಾಯಕತ್ವ ಬದಲಾಗಿ ಮಲ್ಲಿಕಾರ್ಜುನ್ ಖರ್ಗೆ ಸಿಎಂ ಆಗ್ತಾರೆ ಪುನರ್ ಉಚ್ಚರಿಸಿದ್ದಾರೆ. ಬಬಲೇಶ್ವರ ಕ್ಷೇತ್ರದಲ್ಲಿ ಸಮಾವೇಶ ಕುರಿತು ಮಾತಾಡಿದ್ರು. ಕನೇರಿ ಮಠದ ಸ್ವಾಮೀಜಿ ಕರ್ಕೊಂಡು ಬಂದು ಸಮಾಜ ಸೇವೆಯನ್ನ ಮಾಡಿಸ್ತೀವಿ, ಸಮಾವೇಶವನ್ನ ಮಾಡಿಸ್ತೀವಿ, ಎಂ ಬಿ ಪಾಟೀಲ್ ಹಾಕಿರುವಂತಹ ಸವಾಲನ್ನು ಕೂಡ ಸ್ವೀಕಾರ ಮಾಡ್ತೀವಿ, ಸನಾತನ ಧರ್ಮದ ರಕ್ಷಣೆಗೆ ಬಬಲೇಶ್ವರದಿಂದಲೇ ಬಸವಾದಿ ಪ್ರಮಥರ ಹಿಂದೂ ಸಮಾವೇಶ ಕೂಡ ಪ್ರಾರಂಭ ಮಾಡ್ತೀವಿ, ಸಮಾರೋಪ ಸಮಾರಂಭವನ್ನ ವಿರಾಟ ಹಿಂದೂ ಸಮಾವೇಶ ಕೂಡ ಮಾಡ್ತೀವಿ, ದಾವಣಗೆರೆಯಲ್ಲಿ ಸಮಾರೋಪ ಸಮಾರಂಭವನ್ನ ಮಾಡೋದ್ರ ಮುಖಾಂತರ ನಮ್ಮ ಸ್ಥೈರ್ಯ ತಾಕತ್ತು ಏನು ಅನ್ನೋದನ್ನ ತೋರಿಸ್ತೀವಿ ಎಂದಿದ್ದಾರೆ. ಇನ್ನು ಹಿಂದೂ ಧರ್ಮದ ಬಗ್ಗೆ ಸ್ವಾಮೀಜಿಗಳು ರಾಜಕಾರಣಿಗಳು ಮಾತಾಡಿದ್ರೆ ಅದೇ ಧಾಟಿಯಲ್ಲಿ ಉತ್ತರಿಸ್ತೀವಿ, ಯಾರಿಗೂ ಕೂಡ ಕೇರ್ ಮಾಡೋದಿಲ್ಲ. ಹಿಂದೂ ಧರ್ಮದ ಬಗ್ಗೆ ಎಲ್ಲರೂ ಕೂಡ ಸಾಫ್ಟ್ ವಾಯ್ಸ್ ಅಲ್ಲಿ ಮಾತಾಡ್ಬೇಕು. ಯಾರಾದ್ರೂ ಏರು ದನಿಯಲ್ಲಿ ಮಾತಾಡಿದ್ರೆ, ಏರು ಧ್ವನಿ ಇದೆ ಅಂತ ಎತ್ತೆತ್ತಿ ಮಾತಾಡಿದ್ರೆ, ಬಸವಣ್ಣನವರ ಹೆಸರೇಳಿ ನಾಟಕ ಮಾಡಿದ್ರೆ ಕಾಲು ಬಂದ್ ಆಗ್ಬೇಕು. ಲಿಂಗಾಯತ ಧರ್ಮ ಸ್ಥಾಪನೆಯ ಬಗ್ಗೆ ದಾಖಲೆ ಎಲ್ಲಿದೆ ಅಂತ ಪ್ರಶ್ನಿಸಿದ ಯತ್ನಾಳ್, ಹಿಂದೂ ಸಮಾಜದಲ್ಲಿ ಇರುವ ಮೂಢನಂಬಿಕೆ ವಿರುದ್ಧ ಹೋರಾಟ ಮಾಡಿದ ಬಸವಣ್ಣನವರ ಜೊತೆಗೆ ಎಲ್ಲಾ ಸಮಾಜದವರು ಕೂಡ ಇದ್ದಾರೆ. ಎಂ ಬಿ ಪಾಟೀಲ್ ಇಷ್ಟು ದಿನ ನಕಲಿ ಪಾಟೀಲ್ ಬಗ್ಗೆ ಮಾತಾಡಿದ್ರು. ನಾನು ಒರಿಜಿನಲ್ ಗೌಡ್ರು, ನಮ್ಮ ಹಿಂದೆ ಸಮಸ್ತ ಹಿಂದೂ ಸಂಘಟನೆ ಇದೆ, ಬಸವ ಆರ್ಮಿ ಬರುತ್ತೆ, ಭೀಮ್ ಆರ್ಮಿ ಬರುತ್ತೆ, ನಿಮ್ಮ ಭಾಷೆಯಲ್ಲೇ ನಾವು ಉತ್ತರವನ್ನ ಕೊಡ್ತೀವಿ ಅಂತ ತಿರುಗೇಟನ್ನ ಇದೇ ಸಂದರ್ಭದಲ್ಲಿ ಕೊಟ್ರು. ಇನ್ನು ಮುನ್ನೂರು ಕೋಟಿ ಬಿಹಾರ್ ಚುನಾವಣೆಗೆ ನೀಡಿರೋದಾಗೆ ಶ್ರೀರಾಮುಲು ಮಾಡಿರುವಂತಹ ಆರೋಪಕ್ಕೂ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟರು ಯತ್ನಾಳ್ ಅವರು. ಅವರಿಗೆ ಯಾರಿಂದ ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಿರುತ್ತೆ. ಕಾಂಗ್ರೆಸ್ ಪಕ್ಷದಲ್ಲಿ ಈ ರೀತಿ ಸಹಜವಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅವರಿಗೆ ಕರ್ನಾಟಕದಿಂದಲೇ ಉತ್ಪನ್ನ ಬರುವಂತದ್ದು. ಚಿತ್ರದುರ್ಗ ಶಾಸಕ ಪಪ್ಪಿ ಅವರು ಐದು ನೂರು ಕೋಟಿ ಕೊಡ್ತೀನಿ, ಸಚಿವ ಸ್ಥಾನ ಕೊಡಿ ಅಂದಿದ್ರು. ಅದೇ ಮಾಹಿತಿ ಮೇಲೆ ದಾಳಿ ಮಾಡಿದಾಗ ಏನೇನೆಲ್ಲ ಸಿಕ್ತು ಅಂತ ಗೊತ್ತಿದೆ ಅಲ್ವಾ, ದೂರಿನಲ್ಲಿ ಎಲ್ಲವೂ ಕೂಡ ಉಲ್ಲೇಖ ಆಗಿದೆ ಅಲ್ವಾ ಅಂತ ಇತ್ತ ಹೊಸ ಬಾಂಬ್ ಒಂದನ್ನ ಸಿಡಿಸಿದ್ರು. ಇನ್ನು ಹೊಸ ಪಕ್ಷ ರೆಡಿ ಆಗ್ಬಿಟ್ಟಿದೆ ಅಂತ ನೋಡಿ, ಯತ್ನಾಳ್ ಅವರದ್ದೇ ಒಂದು ಹೊಸ ಪಕ್ಷ ರೆಡಿ ಆಗೋಗ್ಬಿಟ್ಟಿದೆ. ನಾನು ರಾಜ್ಯದಲ್ಲಿ ಮತ್ತೆ ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಘೋಷಣೆ ಆದ ದಿನವೇ ಹೊಸ ಪಕ್ಷವನ್ನ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಜೆಸಿಬಿ ಪಾರ್ಟಿ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಜೆಸಿಬಿ ಅರ್ಥ ಜೆ ಅಂದರೆ ಜೆಡಿಎಸ್, ಬಿ ಅಂದರೆ ಬಿಜೆಪಿ, ಸಿ ಅಂದರೆ ಕಾಂಗ್ರೆಸ್. ಅಲ್ಲಿನ ಅತೃಪ್ತರನ್ನ ಕರೆತಂದು ಟಿಕೆಟ್ ಕೊಟ್ಟು ಗೆಲ್ಲಿಸ್ತೀನಿ. ಯಾರ್ಯಾರೆಲ್ಲ ಈಗಾಗಲೇ ಬೇಸರವನ್ನ ವ್ಯಕ್ತಪಡಿಸಿದ್ದಾರೋ, ನಮ್ಗೆ ಅಲ್ಲಿರೋದಕ್ಕೆ ಇಷ್ಟ ಇಲ್ಲ ಸರ್, ಇಷ್ಟೊಂದೆಲ್ಲ ಅನಾಚಾರಗಳಾಗ್ತಾ ಇದೆ, ಭ್ರಷ್ಟಾಚಾರಗಳಾಗ್ತಾ ಇದೆ, ನಮ್ಮನ್ನ ಸುಮ್ಮನೆ ಈಗೇನೋ ಹಣ್ಣು ತಿಂದು ಸಿಪ್ಪೆ ಎಸೆಯೋ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ನಮಗೆ ಆ ಪಕ್ಷದಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ, ನಾವು ನಿಮ್ಮ ಪಕ್ಷಕ್ಕೆ ಬರ್ತೀವಿ ಅಂತ ಯಾರ್ಯಾರೆಲ್ಲ ಮನ್ಸು ಮಾಡ್ತಾ ಇದ್ದೀರೋ ದಯವಿಟ್ಟು ಬನ್ನಿ ಅಂತ ಈಗಾಗಲೇ ಆಹ್ವಾನವನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆ ಯಾವ ಕಾರಣಕ್ಕೂ ಕೂಡ ವಿಜಯೇಂದ್ರ ನಾಯಕತ್ವ ಒಪ್ಪೋದಿಲ್ಲ. ಯಾರ್ಯಾರೆಲ್ಲ ಈಗಾಗಲೇ ಬಿಜೆಪಿಯಲ್ಲಿ ಅಂದ್ರೆ ಮುಖ್ಯವಾಗಿ ಜೆ ಆಗಿಂದ್ರೆ ಜೆಡಿಎಸ್, ಬಿ ಅಂದ್ರೆ ಬಿಜೆಪಿ, ಸಿ ಅಂದ್ರೆ ಕಾಂಗ್ರೆಸ್, ಅಲ್ಲಿನ ಅತೃಪ್ತರು ಯಾರು ಇದ್ರಲ್ಲ ಅವರೆಲ್ಲರನ್ನೂ ಕೂಡ ಕರೆತರುವಂತಹ ಕೆಲಸವನ್ನ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ವಿಜಯೇಂದ್ರ ನಾಯಕತ್ವ ಒಪ್ಪೋದಿಲ್ಲ, ನಮ್ಮದೇ ಪಕ್ಷ ಬಲಿಷ್ಠ ಆಗುತ್ತೆ, ದೆಹಲಿಯಲ್ಲಿ ಎಎಪಿ ಮಾದರಿಯಲ್ಲೇ ನಾವು ಕೂಡ ಅಧಿಕಾರಕ್ಕೆ ಬರ್ತೀವಿ ಅನ್ನುವಂತಹ ಹೇಳಿಕೆಯನ್ನ ಯತ್ನಾಳ್ ಅವರು ಕೊಟ್ಟಿರುವಂತದ್ದು. ಬಿಜೆಪಿ ನಾಯಕರಿಗೆ ಇದೇ ಸಂದರ್ಭದಲ್ಲಿ ಒಂದು ರೀತಿಯಾದಂತಹ ಕಟ್ಟೆಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಇನ್ನು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರ ಕೂಡ ಮುನ್ನೆಲೆಗೆ ಬಂತು. Jarkiholi, doctor G Parameshwar, H C Mahadevappa, ಬೆಂಗಳೂರಿನ ಕುಮಾರ ಕೃಪಾ ಏನು ಗೆಸ್ಟ್ ಹೌಸ್ ಪಕ್ಕದ ಮನೆಯೊಂದರಲ್ಲಿ ಸಭೆಯನ್ನ ಸೇರಿದ್ರು. ಆ ಸಂದರ್ಭದಲ್ಲಿ ಬೆಳಗಾವಿ ರಾಜಕೀಯದಲ್ಲಿ ಡಿಸಿಎಂ ಹಸ್ತಕ್ಷೇಪದ ಬಗ್ಗೆ ಚರ್ಚೆ ಕೂಡ ನಡೆದಿದೆ ಅನ್ನುವಂಥ ಸುದ್ದಿಗಳು ಕೂಡ ಹರಿದಾಡ್ತಾ ಇದೆ. ಇದಕ್ಕೆ ಕೌಂಟರ್ ಕೊಡೋದಕ್ಕೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರವನ್ನು ಕೂಡ ಮುನ್ನೆಲೆಗೆ ತರೋದಕ್ಕೆ ಯೋಜನೆಗಳು ರೂಪಿಸುವ ಸಂಬಂಧ ಮಾತುಕತೆ ಕೂಡ ನಡೆದಿದೆಯಂತೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ರಾಜಕೀಯದಿಂದ ಹಿಂದಕ್ಕೆ ಸರಿಯುವ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಗೊಂದಲ ಮುಂದುವರೆದಿದೆ. ನನ್ನ ಹಿತೈಷಿಗಳು, ನನ್ನ ಸ್ನೇಹಿತರು ರಾಜಕೀಯದಿಂದ ನಿವೃತ್ತಿ ಹೊಂದಬಾರದು ಅಂತ ಬಲವಂತ ಮಾಡ್ತಿದ್ದಾರೆ ಅಂತ ಖುದ್ದು ಈ ಕಡೆ ಯತ್ನಾಳ್ ಅವರೇ ಹೇಳಿಬಿಟ್ಟಿದ್ದಾರೆ. ಇನ್ನು ಸಚಿವ ಸಂಪುಟ ವಿಸ್ತರಣೆ, ಮುಖ್ಯಮಂತ್ರಿ ಬದಲಾವಣೆ, ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲದೆ ಇರೋದು, ಇದರಿಂದ ಜನರ ಮೈಂಡ್ ಡೈವರ್ಟ್ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಸುಮ್ಮನೆ ಆರ್ ಎಸ್ ಎಸ್ ಧರ್ಮ ರಾಜಕಾರಣದ ವಿಚಾರವನ್ನು ಕೂಡ ಕಾಂಗ್ರೆಸ್ ಮುನ್ನೆಲೆಗೆ ತರ್ತಾ ಇದೆ. ಸೊ ಇದೆಲ್ಲ ನಡೆಯೋದಿಲ್ಲ ಅಂತ ಯತ್ನಾಳ್ ಅವರು ಒಂದ್ ಕಡೆ ಏ ನೇರವಾಗಿ ಏನು ಕಾಂಗ್ರೆಸ್ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಬಿಜೆಪಿಗೆ ಕೌಂಟರ್ ಅನ್ನ ಕೊಡೋದ್ರ ಮುಖಾಂತರ ಮತ್ತೆ ಅವರ ಹೇಳಿಕೆಯ ಮುಖಾಂತರ ಮುನ್ನೆಲೆಗೆ ಬಂದಿರುವಂತದ್ದು ನೋಡೋಣ. ಹಾಗಾದ್ರೆ ಸಗಣಿಗೆ ಕಲ್ಲು ಹಾಕೋದಿಲ್ಲ ಅನ್ನುವಂತಹ ಹೇಳಿಕೆ ಮತ್ತೆ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಿ ವೈ ವಿಜಯೇಂದ್ರ ಆಗಿರ್ಬೋದು, ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಆಗಿರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಸೇರಿದಂತೆ ಎಚ್ ಡಿ ಕುಮಾರಸ್ವಾಮಿ ಅವರು ಏನ್ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಏನು ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಇದಾಗಿತ್ತು ಇವರೆಗಿನ ರೆಬಲ್ ಟಿವಿ. ನೋಡ್ತಾ ಇರಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.